ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ 9ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಸೇತುಬಂಧ ಕಾರ್ಯಕ್ರಮದಲ್ಲಿ ಬುನಾದಿ ಸಾಮರ್ಥ್ಯಗಳ ಪಟ್ಟಿ ಜೊತೆ ಜೊತೆಗೆ ಒಂದು ಪೂರ್ವ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ನೋಡೋಣ. ಸೊ ಇನ್ನೊಂದು ಕ್ವಶನ್ ಪೇಪರನ್ನು ನಾನು ಕೂಡ ಪ್ರಿಪೇರ್ ಮಾಡಿದ್ದೀನಿ, ಅದನ್ನು ಕೂಡ ನಿಮಗೆ ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. 9ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯಾಗಿರ್ಬೋದು, ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ಸಿಗ್ತವೆ. ಸೊ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳನ್ನು ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಸೊ ಮೊದಲಿಗೆ ಬುನಾದಿ ಸಾಮರ್ಥ್ಯಗಳನ್ನು ನೋಡೋಣ. ಸೊ ಮೊದಲದಾದ ಒಂದು ಸಾಮರ್ಥ್ಯ ಇತ್ತು ಫ್ರೆಂಡ್ಸ್, ಕನ್ನಡ ವರ್ಣಮಾಲೆಯಲ್ಲಿನ ಸ್ವರ, ವ್ಯಂಜನ, ಯೋಗವಾಹ, ಗುಣಿತಾಕ್ಷರ ಮತ್ತು ಸಂಯುಕ್ತಾಕ್ಷರಗಳನ್ನು ಗುರುತಿಸುವರು. ಎರಡನೇ ಸಾಮರ್ಥ್ಯ, ಲೇಖನ ಚಿಹ್ನೆಗಳನ್ನು ಬಳಸುವರು. 3, ಲೇಖನ ಚಿಹ್ನೆಗಳನ್ನು ಗುರುತಿಸಿ ಓದುವರು, ವಾಕ್ಯ ರಚನೆಯ ಕ್ರಮವನ್ನು ಅರಿಯುವರು. 4, ಕನ್ನಡ ಸಂಧಿ ಕಾರ್ಯದ ನಿಯಮಗಳನ್ನು ಅರ್ಥೈಸಿಕೊಂಡು ಗುರುತಿಸುವರು. 5, ನಾಮಪದಗಳನ್ನು, ಕ್ರಿಯಾಪದಗಳನ್ನು ವರ್ಗೀಕರಿಸುವರು. 6, ದೇಶೀಯ ಅನ್ಯದೇಶೀಯ ಪದಗಳನ್ನು ಪತ್ತೆ ಹಚ್ಚುವರು. 7, ತತ್ಸಮ ತದ್ಭವಗಳನ್ನು ಪಟ್ಟಿ ಮಾಡುವರು. 8, ಪ್ರಸ್ತಾರ ಹಾಕುವುದನ್ನು ಅರ್ಥೈಸಿಕೊಳ್ಳುವರು. 9, ನೀಡಿರುವ ಪದ್ಯದಲ್ಲಿನ ಪ್ರಾಸಪದಗಳನ್ನು ಪತ್ತೆ ಹಚ್ಚುವರು, ದಿನನಿತ್ಯ ಜೀವನದಲ್ಲಿ ಅದನ್ನು ವ್ಯಕ್ತಪಡಿಸುವರು. 10, ವಾಕ್ಯಗಳಲ್ಲಿನ ಕರ್ಮಪದ, ಕ್ರಿಯಾಪದಗಳನ್ನು ವಿಂಗಡಿಸುವರು. 11, ಕೊಟ್ಟಿರುವ ಪ್ರಬಂಧವನ್ನು ಓದಿ ಅರ್ಥೈಸಿಕೊಂಡು ಸರಳ ವಾಕ್ಯಗಳಲ್ಲಿ ಅಭಿವ್ಯಕ್ತಪಡಿಸುವರು. 12, ನಡುಗನ್ನಡ, ಹೊಸಗನ್ನಡ ಶೈಲಿಯ ಪದ್ಯ ವಚನಗಳನ್ನು ಅರ್ಥೈಸಿಕೊಳ್ಳುವರು. 13, ನುಡಿಗಟ್ಟು, ನಾಣ್ಣುಡಿಗಳ ಅರ್ಥವನ್ನು ಗ್ರಹಿಸಿ ಅಭಿವ್ಯಕ್ತಪಡಿಸುವರು. 14, ಗಾದೆ ಮಾತುಗಳ ಅರ್ಥವನ್ನು ಗ್ರಹಿಸಿ ಸರಳ ಪ್ರಶ್ನಾವಳಿಗಳಿಗೆ ಉತ್ತರಿಸುವರು. 15, ಪತ್ರವನ್ನು ಬರೆಯುವಾಗ ಗಮನಿಸಬೇಕಾದ ನಿಯಮಗಳನ್ನು ಪಾಲಿಸುತ್ತಾರೆ. 16, ತಾವು ಓದಿದ ಪದ್ಯ ಅಥವಾ ಕಾವ್ಯವನ್ನು ಓದಿ ಅದರ ಸಾರಾಂಶವನ್ನು, ಭಾವಾರ್ಥವನ್ನು, ಕ್ರಮಾನುಗತವನ್ನು ಅಭಿವ್ಯಕ್ತಪಡಿಸುವರು. 17, ತಾವು ಓದಿದ ಪದ್ಯಭಾಗದಲ್ಲಿನ ಹೊಸ ಪದಗಳಿಗೆ ಅರ್ಥ ತಿಳಿಯುವುದರ ಮೂಲಕ ಪದ ಸಂಪತ್ತು ಹೆಚ್ಚಿಸಿಕೊಳ್ಳುವರು. 18, ನೀಡಿದ ಗದ್ಯದಲ್ಲಿನ ವಿರುದ್ಧಾರ್ಥಕ ಪದಗಳನ್ನು ಗುರುತಿಸುವರು. 19, ಕವಿತೆ ಪದ್ಯದ ವಿವಿಧ ಪ್ರಕಾರಗಳನ್ನು ಓದಿ ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸುವರು. 20, ನೀಡಿರುವ ಕವಿತೆ ಪದ್ಯವನ್ನು ಗ್ರಹಿಸಿಕೊಂಡು ಕೇಳಿರುವ ಪ್ರಶ್ನೆಗಳಿಗೆ ಉತ್ತರಿಸುವರು ಅಂತಕ್ಕಂಥದ್ದು ಇದೆ. ಸೊ ಇಷ್ಟು 20 ಏನಾಗಿತ್ತಪ್ಪ ಅಂದರೆ 9th ಕನ್ನಡದ ಬುನಾದಿ ಸಾಮರ್ಥ್ಯಗಳ ಪಟ್ಟಿ ಆಗಿತ್ತು. ಇನ್ನು ಈ ಸೇತುಬಂಧದಲ್ಲಿ ನಾವು ಪೂರ್ವ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ 9ನೇ ತರಗತಿಯ ಕನ್ನಡದಲ್ಲಿ ನೋಡೋಣ. ಸೊ ಮೌಲ್ಯಮಾಪನದಲ್ಲಿ ನಿಮಗೆ ಸರಿ ಉತ್ತರ ಮತ್ತು ಭಾಗಶಃ ಸರಿ ಉತ್ತರಕ್ಕೆ ಎ ಗ್ರೇಡ್ ಕೊಡ್ತಾರೆ, ತಪ್ಪು ಮತ್ತು ನಿರುತ್ತರಕ್ಕೂ ಕೂಡ ಬಿ ಗ್ರೇಡನ್ನು ಕೊಡ್ತಾರೆ, ಅದು ಗೊತ್ತಿರಲಿ. ಸೊ ಇದು ಬಹು ಆಯ್ಕೆ ಪ್ರಶ್ನೆಗಳ ಒಂದು ಪ್ರಶ್ನೆ ಪತ್ರಿಕೆ ಇತ್ತು. ಸೊ ನೆಕ್ಸ್ಟ್ ನಾನು ಡಿಸ್ಕ್ರಿಪ್ಷನ್ ಎಸ್ ಮಾದರಿಯಲ್ಲಿ ಅಂದರೆ ವಿವರಣಾತ್ಮಕ ಮಾದರಿಯ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಕೊಡ್ತೀನಿ. ಆ ವಿಡಿಯೋನ ಸಹಿತ ಬೇಗನೆ ಲೈನ್ ಅಪ್ ಮಾಡ್ತೀನಿ. ಕೆಳಗೆ ಕೊಟ್ಟಿರುವ ಪ್ರತಿ ಹೇಳಿಕೆಗೂ ಪ್ರಶ್ನೆಗೂ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಗುರುತಿಸಿ ಕ್ರಮಾಕ್ಷರದೊಂದಿಗೆ ಉತ್ತರ ಬರೆಯಲು ನಿಗದಿಪಡಿಸಿರುವ ಭಾಗದಲ್ಲಿ ಬರೆಯಿರಿ ಅಂತ ಕೇಳಿದರು. ಗಜಮುಖ ಪದದಲ್ಲಿರುವ ಅನುನಾಸಿಕಾಕ್ಷರ ಅಂತ ಕೇಳಿದರು. ಸೊ ಗಜಮುಖದಲ್ಲಿ ಮು ಅನ್ನೋದು ಅನುನಾಸಿಕಾಕ್ಷರ ಬರ್ತದೆ, it means ಮ. ಇನ್ನು DVG ಅವರು ಸಾಹಿತಿಯಾಗಿ, ಪತ್ರಕರ್ತರಾಗಿ ಮತ್ತು ಸಂಪಾದಕರಾಗಿ ಸೇವೆ ಸಲ್ಲಿಸಿದರು. ಈ ವಾಕ್ಯಕ್ಕೆ ಸೂಕ್ತ ಲೇಖನವನ್ನು ಹಾಕಬೇಕಾಗಿತ್ತು. ಸೊ DVG ಅವರು ಸಾಹಿತಿಯಾಗಿ ಅಲ್ಪವಿರಾಮ, ಪತ್ರಕರ್ತರಾಗಿ ಅಲ್ಪವಿರಾಮ ಮತ್ತು ಸಂಪಾದಕರಾಗಿ ಸೇವೆ ಸಲ್ಲಿಸಿದರು ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಓಕೆನಾ? ಅಲ್ಲಿ ಪತ್ರಕರ್ತರಾಗಿ ಅದು ಅಲ್ಪವಿರಾಮ ಬರೋದಿಲ್ಲ, ಬಟ್ ಆದರೂ ಅಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳನ್ನೇ ನೋಡಬೇಕು. ಪ್ರಶ್ನೆ 3, ಈ ಕೆಳಗಿನ ವಾಕ್ಯಗಳಲ್ಲಿ ಅರ್ಥಪೂರ್ಣವಾಗಿ ರಚನೆಗೊಂಡಿರುವ ವಾಕ್ಯ ಅಂತ ಕೇಳಿದರು. ಆಯ್ಕೆ ಎ, ತಲಕಾಡಿನ ಇತಿಹಾಸದಲ್ಲಿ ಕನ್ನಡ ಸಾಹಿತ್ಯದ ಕಥನವಿದೆ ಅನ್ನೋದು ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಶಾಲೆಯ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿತ್ತು. ಈ ವಾಕ್ಯದಲ್ಲಿ ವಾರ್ಷಿಕೋತ್ಸವ ಪದ ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರು. ವಾರ್ಷಿಕೋತ್ಸವ ಅನ್ನೋದು ಗುಣಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ ಅನ್ನೋದು ಗೊತ್ತಿರಲಿ. ಐದನೇ ಪ್ರಶ್ನೆ, ನೇಸರನು ಬಾನಿನ ನಡುನೆತ್ತಿಯಿಂದ ಈಚೆಗೆ ಪಡುವನಕ್ಕೆ ತಿರುಗಿ 2 ತಾಸಾಗಿದೆ. ಈ ವಾಕ್ಯದಲ್ಲಿರುವ ಪಡುವನ ಅಂತಕ್ಕಂಥ ಪದವು ಯಾವ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ಕೇಳಿದರು. ಸೊ ಗೊತ್ತಿರಲಿ, ಪಡುವನ ಅನ್ನೋದು ದಿಗ್ವಾಚಕ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಆರನೇ ಪ್ರಶ್ನೆ, ಮೂಡನ ಅಂದರೆ ಪೂರ್ವ, ಪಡುವನ ಅಂದರೆ ಪಶ್ಚಿಮ ಅಲ್ವಾ? ಎಸ್. ಆರನೇ ಪ್ರಶ್ನೆ, ಅವರೆಲ್ಲರೂ ಮಾರುತಿ ಕಾರಿನಲ್ಲಿ ಪ್ರವಾಸಕ್ಕೆ ಹೊರಟರು. ಈ ವಾಕ್ಯದಲ್ಲಿರುವ ಕಾರ್ ಅಂತಕ್ಕಂಥ ಪದ ಈ ಭಾಷೆಗೆ ಕನ್ನಡಕ್ಕೆ ಬಂದಿದೆ ಅಂತ ಕೇಳಿದರು. ಸೊ ಕಾರ್ ಅಂತಕ್ಕಂಥದ್ದು ಇಂಗ್ಲಿಷ್ ಭಾಷೆಯ ಪದ. ಏಳನೇ ಪ್ರಶ್ನೆ, ಇವುಗಳಲ್ಲಿ ತದ್ಭವ ರೂಪದಲ್ಲಿರುವ ಪದ ಅಂತ ಕೇಳಿದ್ದಾರೆ. ಸೊ ಪ್ರಾಣ, ಶಕ್ತಿ, ಕೊಡಲಿ, ವೈಶಾಖ ಇದೆ. ಕೊಡಲಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಕುಠಾರ ಅಂತ ಆಗ್ಬೋದು ಹತ್ರದ್ದು ತದ್ಭವ. ಎಂಟನೇ ಪ್ರಶ್ನೆ, ಪರಮಧಾನ್ಯದೊಳಿಬ್ಬರೇ ಇವರಿರಲಿ. ಈ ಪದದ ಸಾಲಿನಲ್ಲಿರುವ ಪರಮಧಾನ್ಯ ಪದಕ್ಕೆ ಪ್ರಸ್ತಾರವನ್ನು ಹಾಕಬೇಕು. ಸೊ ಪರಮಧಾನ್ಯ ಅಂತಕ್ಕಂಥ ಪ್ರಸ್ತಾರ ಹಾಕಿದಾಗ ಪ ಲಘು, ರ ಲಘು, ಮ ಲಘು, ಧಾಕೆ ಏನಾಗ್ತದ? ಗುರು ಆಗ್ತದ. ಲಾಸ್ಟ್ ನಗ್ ಏನಾಗ್ತದಪ್ಪ ಅಂದ್ರೆ ಲಘು ಆಗ್ತದೆ. So D option is the right answer. 9, ಪದ್ಯಭಾಗದಲ್ಲಿರ್ತಕ್ಕಂಥ ಅಂತ್ಯಪ್ರಾಸ ಪದಗಳಂತ ಕೇಳಿದ್ರು. ವೆರಿ ಈಸಿ, ಭಾಗದಂತೆ ಪಾಕದಂತೆ ಅನ್ನೋದೇ D option is the right answer. 10, ಅರಮನೆಯಲ್ಲಿ ಸಿಂಹಾಸನವನ್ನು ಜನರ ದರ್ಶನಕ್ಕೆ ಇಟ್ಟಿದ್ದಾರೆ. ಈ ವಾಕ್ಯದಲ್ಲಿ ಬಂದಿರುವ ಕರ್ಮಪದ ಅಂತ ಕೇಳಿದ್ದಾರೆ. ಅರಮನೆಯಲ್ಲಿ ಕರ್ತೃ, ಸಿಂಹಾಸನವನ್ನು ಕರ್ಮ, ಇಟ್ಟಿದ್ದಾರೆ ಅನ್ನೋದು ಕ್ರಿಯಾಪದ. ಇನ್ನು 11ನೇ ಪ್ರಶ್ನೆಯನ್ನು ಇಲ್ಲಿ ಹಿಯಾನ್ ಸ್ತಾಂಗ್ ಬಗ್ಗೆ ಒಂದು ಚೀನಿ ಯಾತ್ರಿಕನ ಬಗ್ಗೆ ಒಂದು ಗದ್ಯಭಾಗ ಇದೆ, ಅದನ್ನು ಓದ್ಕೊಂಡು ಪ್ರಶ್ನೆಗೆ ಉತ್ತರಗಳನ್ನು ಕೊಡಬೇಕು. ಪ್ರಶ್ನೆ 11, ಹಿಯಾನ್ ಸ್ತಾಂಗನು ಭಾರತಕ್ಕೆ ಬಂದದ್ದು ಅಂತ ಕೇಳಿದರು. ಆಪ್ಷನ್ ಬಿ ಜ್ಞಾನಾರ್ಜನೆಗಾಗಿ, ವಿವೇಕ ಸಾಧನೆಗಾಗಿ is the right answer. 12ನೇ ಪ್ರಶ್ನೆ ಕೊಟ್ಟಿರುವ ಪದ್ಯಭಾಗವನ್ನು ಓದಬೇಕು. ಓದಿರ್ತಕ್ಕಂಥ ಪದ್ಯಭಾಗದಲ್ಲಿ ಏನಿದೆ ಅನ್ನೋದನ್ನು ಕೇಳಿದರು. ಇದರಲ್ಲಿ ಕನ್ನಡ ನಾಡಿನ ಶಿಲ್ಪಕಲೆ ಹಿರಿಮೆ ಅಂತಕ್ಕಂಥದ್ದು ವ್ಯಕ್ತವಾಗಿದೆ. ಈ ಪದ್ಯಭಾಗದ ವೈಶಿಷ್ಟ್ಯ ಅನ್ನೋದು ನಿಮಗೆ ಹುಡುಕಬೇಕಿತ್ತು.
13, ಎದೆತಟ್ಟಿ ಹೇಳು ಈ ನುಡಿಗಟ್ಟಿನ ಸರಿಯಾದ ಅರ್ಥ ಅಂತ ಹೇಳಿದರೆ, ಎದೆತಟ್ಟಿ ಹೇಳು ಅಂತಂದರೆ ಧೈರ್ಯದಿಂದ ಹೇಳು ಅಂತ ಇದರ ಅರ್ಥ ಬರ್ತದೆ. A option is the right answer. 14, ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸು. ಈ ಸಾಲುಗಳಿಗೆ ಸರಿಹೊಂದುವ ಗಾದೆಯ ಮಾತು ಅಂತ ಕೇಳಿದ್ದಾರೆ. ಸೊ ಉಪ್ಪು ತಿಂದವನು ನೂರು ಕುಡಿಯಲೇಬೇಕು ಅಂತಕ್ಕಂಥದ್ದು ಬರ್ತದೆ. ಇನ್ನು ದೊಡ್ಡಮ್ಮನಿಗೆ ಪತ್ರವನ್ನು ಬರೆಯುವಾಗ ಹೀಗೆ ಸಂಬೋಧಿಸಬೇಕಂತ ಕೇಳಿದರೆ, ದೊಡ್ಡಮ್ಮ it means Matrushree ಸಮಾನರಾದ ಅಂತಕ್ಕಂಥದ್ದು ಬರ್ತದೆ. 16, 8ನೇ ತರಗತಿಯಲ್ಲಿ ಜೀವನದರ್ಶ ಪದ್ಯವನ್ನು ಓದಿದಿರಿ, ಅದರಲ್ಲಿರ್ತಕ್ಕಂಥ ಕರೆಕ್ಟ್ ಸಾಲುಗಳು ಏನಿತ್ತು ಅಂತ ಕೇಳಿದರು. ಆಪ್ಷನ್ ಡಿ, ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ಗಾನಗೋಲನ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾ ನದಿ ಮುಕ್ತನಾಗಬೇಕೆ ಎಂದು ಮುತ್ತಿನಾರುತಿ ಎತ್ತುವೆ is the right answer. 17, ನೃಗೋದ ಬೀಜಂ ಕೆಲಂ ಸಿಡಿದು ಪೆರ್ಮರನಾಗದೆ. ಈ ವಾಕ್ಯದಲ್ಲಿ ನೃಗೋದ್ರ ಪದದ ಅರ್ಥ ಅಂತ ಕೇಳಿದರು. ಆಲದ ಮದ, ನೃಗ್ರೋಧ it means ಆಲದ ಮರ. ಇನ್ನು ರಸೂಲ್ ಖಾನ್ ಎಂಬ ಬಂಡಿ ಹೊಡೆಯುವ ವ್ಯಕ್ತಿಗೆ ಬಡ ಪ್ರಾಮಾಣಿಕ, ಇದರಲ್ಲಿ ಪ್ರಾಮಾಣಿಕ ಅನ್ನೋದು ಇದರ ವಿರುದ್ಧಾರ್ಥಕ ಪದ ಅಂತ ಕೇಳಿದರು. ಸೊ ರಸೂಲ್ ಖಾನ್ ಎಂಬ ಬಂಡಿ ಹೊಡೆಯುವ ವ್ಯಕ್ತಿ ಬಡವ ಪ್ರಾಮಾಣಿಕ, ಪ್ರಾಮಾಣಿಕ ಅಪ್ರಾಮಾಣಿಕ, ಬಡವ ಶ್ರೀಮಂತ. ಸೊ ಅಪ್ರಾಮಾಣಿಕ is the right answer. 19 ಮತ್ತು 20ನೇ ಪ್ರಶ್ನೆಯನ್ನು ಈಗ ಪದ್ಯಭಾಗವನ್ನು ಓದಿ ಉತ್ತರವನ್ನು ಕೊಡಬೇಕು. ನಿರ್ಭೀತನಾದವನು ಅಂತ ಕೇಳಿದ್ದಾರೆ. ಸೊ ವೆರಿ ಈಸಿಯಾಗಿರ್ತಕ್ಕಂಥದ್ದು ಇದೆ. ಸೊ ನಿರ್ಭೀತನಾದವನು ಅಂತಕ್ಕಂಥದ್ದು ನೋಡ್ರಿ, ಭಜಕಂ ದೈವದ ಭಕ್ತಿಯೊಳ ಕಡೆ ಭಟಂ ನಿರ್ಭೀತನಾದವನು ಭಟ ಇದೆ. ತಂದೆ ತಾಯಿಯನ್ನು ಸಲಹಬಲ್ಲವನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕೊಟ್ಟಿದ್ದಾರೆ, ನಿಜ ಮಂತ್ರೀಶ್ವರ ತಂದೆ ತಾಯಿ ಸಲಹಲು ಬಲ್ಲಾತನೇ ಧಾರ್ಮಿಕ, ಧಾರ್ಮಿಕ is the right answer. So ಇಷ್ಟು ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳನ್ನು ಕೊಟ್ಟಿದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಾಫಲ್ಯ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯೊಂದಿಗೆ ಸಿಗ್ತೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಮ್ಮದೇ ವಾಟ್ಸಪ್ ಚಾನಲ್, ಟೆಲಿಗ್ರಾಮ್ ಗ್ರೂಪದ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ಹೊಸ ವಿಡಿಯೋದಲ್ಲಿ. ಬಾಯ್.